ನಮಸ್ಕಾರ, ನಾನು ಭಾಗ್ಯಲಕ್ಷ್ಮಿ ಅಂತ ಮಾತಾಡ್ತಾ ಇರೋದು basavanagudi. ನಮ್ಮ ಮನೆಯಲ್ಲಿ ಪ್ರತಿ ವರ್ಷದ ಥರ ಈ ವರ್ಷವೂ ನವರಾತ್ರಿ ಆಚರಣೆ ಇದೆ. ಈ ನವರಾತ್ರಿನಲ್ಲಿ ಈ ಸತಿ ಅಮೇರಿಕಾ ಸ್ಕೂಲು, ಅಮೇರಿಕಾನಲ್ಲಿ ಗ್ರ್ಯಾಜುಯೇಷನ್ ಹೇಗೆ ಮಾಡ್ತಾರೆ ಅಂತ ತೋರಿಸಿದ್ದೀವಿ. ಗ್ರ್ಯಾಜುಯೇಷನ್ ಅಂದರೆ ನಮ್ಮ ಇಂಡಿಯಾ ಥರ after college, after MD, after PhD ಆ ಥರ ಅಲ್ಲ. ಅಲ್ಲಿ ಬರೀ ಹೈಸ್ಕೂಲ್ ಆದ ತಕ್ಷಣ ಗ್ರ್ಯಾಜುಯೇಷನ್ ಮಾಡ್ತಾರೆ. ಅಂದರೆ ಮಕ್ಕಳಿಗೆಲ್ಲ 18 ವರ್ಷ ಆಗುತ್ತೆ. 18 ವರ್ಷ ಆದ ತಕ್ಷಣ ಮಕ್ಕಳು ಮನೆಯಿಂದ ಆಚೆ ಹೋಗ್ತಾರೆ. ಅಂದರೆ they will get independence. 18 ವರ್ಷ ಆದ ತಕ್ಷಣ ಹೈಸ್ಕೂಲ್ ಮುಗಿಯತ್ತೆ ಅವ್ರದ್ದು. ವೋಟಿಂಗ್ ಪವರ್ ಬರುತ್ತೆ. ಯೂಶುವಲಿ ಮಕ್ಕಳು ಎಲ್ಲರೂ ಔಟ್ ಆಫ್ the house, ಮನೆಯಿಂದ ಆಚೆ ಹೋಗೋದೇ ಅವ್ರಿಗೆ ಕಸಬು. ಅದಕ್ಕೆ ಅದು ಗ್ರ್ಯಾಜುಯೇಷನ್ ಅಂತ ದೊಡ್ಡ ಸೆಲೆಬ್ರೇಷನ್ ಇನ್ ಅಮೇರಿಕಾ. ಅದು ಸ್ಪೆಷಲ್ಲು ಅಮೇರಿಕಾನಲ್ಲಿ. ಅವರೆಲ್ಲ ಹೈಸ್ಕೂಲಿಂದ ಆಚೆ ಬಂದಿರೋ ಮಕ್ಕಳು. ನಮ್ಮ ಇಂಡಿಯಾ ಥರ ಗ್ರ್ಯಾಜುಯೇಷನ್ ಅಂದರೆ ಡಿಗ್ರಿ, ಕಾಲೇಜು, PhD ಅದೆಲ್ಲ ಏನೂ ಇಲ್ಲ. ಬರೀ ಹೈಸ್ಕೂಲ್ ಮುಗಿಸಿ 18 ವರ್ಷಕ್ಕೆ ಆಚೆ ಬಂದಿರೋ ಮಕ್ಕಳು ಎಲ್ಲರೂ ಇಂಡಿಪೆಂಡೆಂಟ್ ಅನ್ನೋ ಸಂತೋಷ ಅವರ ಗ್ರ್ಯಾಜುಯೇಷನ್ದು. ಅದು ತುಂಬ ವಿಶೇಷವಾಗಿ ತೋರಿಸಿ.
ನಮಸ್ಕಾರ. ಈ ಸಲ ರಾಮಾಯಣದ ಥೀಮನ್ನು ಡಿಪಿಕ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಎಷ್ಟು ಮಟ್ಟಕ್ಕೆ ಸಕ್ಸೀಡ್ ಆಗಿದ್ದೀವಿ ಅಂತ ಗೊತ್ತಿಲ್ಲ. ರಾಮಾಯಣದ ಬಹು ಮುಖ್ಯ ಘಟ್ಟಗಳನ್ನು ತೆಗೆದುಕೊಂಡು ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಬೊಂಬೆಗಳ ಮುಖಾಂತರ ಇಲ್ಲಿ ರೂಪಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ರಾಮನ ಜನನದಿಂದ ಹಿಡ್ಕೊಂಡು ಅವನ ರಾಮರಾವಣರ ಯುದ್ಧ, ಆಮೇಲೆ ಅವನ ಪಟ್ಟಾಭಿಷೇಕ ತನಕ ಘಟನಾವಳಿಗಳನ್ನು ಜೋಡಿಸಿದ್ದೀವಿ. ಅದನ್ನು ನೀವು ನೋಡ್ತಾ ಇದ್ದೀರಿ. ಈ ಸಲ ನಮ್ಮ ಮನೆಯಲ್ಲಿ ರಾಮಾಯಣದ ಇದನ್ನು ಡಿಪಿಕ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಫಸ್ಟು ದಶರಥ ರಾಜ ಇರ್ತಾನೆ. ದಶರಥ ರಾಜನಿಗೆ ವಾಲ್ಮೀಕಿ ಮಹಾಮುನಿ ಬಂದು ನನಗೆ ಮಕ್ಕಳಾಗಿಲ್ಲ ಅಂತ ದಶರಥ ಕೇಳಿದಾಗ, ನೀನು ಪುತ್ರಕಾಮೇಷ್ಟಿ ಯಾಗ ಮಾಡು, ಮಕ್ಕಳಾಗತ್ತೆ ಅಂತ ವಾಲ್ಮೀಕಿ ಮುನಿಗಳು ದಶರಥನಿಗೆ ಹೇಳ್ತಾರೆ. ದಶರಥ ಹೆಂಡತೀರನ್ನ ಕನ್ಸಲ್ಟ್ ಮಾಡಿ ಅಲ್ಲಿಂದ ಆಮೇಲೆ ಆ ಮುನಿಗಳ ಮಾರ್ಗದರ್ಶನದಲ್ಲಿ ಪುತ್ರಕಾಮೇಷ್ಟಿ ಯಾಗ ಮಾಡ್ತಾನೆ. ಪುತ್ರಕಾಮೇಷ್ಟಿ ಯಾಗ ಮಾಡಿದಾಗ ದೇವತೆ ಬಂದು ಪ್ರಸಾದ ಕೊಟ್ಟು ಇದನ್ನು ನಿನ್ನ ಹೆಂಡತಿರು ಕೊಡು, ಮಕ್ಕಳಾಗತ್ತೆ ಅಂತ ಹೇಳ್ತಾರೆ. ದಶರಥ ಹಾಗೆ 3 ಜನ ಹೆಂಡತಿರಿಗೂ ಕೊಡ್ತಾನೆ. ಇಲ್ಲಿ ಮಕ್ಕಳಾಗತ್ತೆ. ಕೌಸಲ್ಯಾಗ ರಾಮ ಹುಟ್ಟುತ್ತಾನೆ, ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನ ಹುಟ್ಟುತ್ತಾರೆ, ಕೈಕೇಯಿಗೆ ಭರತ ಹುಟ್ಟುತ್ತಾನೆ. ಆ 4 ಜನ ಮಕ್ಕಳನ್ನ ತಿರುಗಿ ವಾಲ್ಮೀಕಿ ವಿಶ್ವಾಮಿತ್ರ ಮುನಿಗಳು ಬಂದು ಕರ್ಕೊಂಡು ಹೋಗ್ತಾರೆ ತಮ್ಮ ಆಶ್ರಮಕ್ಕೆ ವಿದ್ಯಾಭ್ಯಾಸ ಕೊಡ್ಸೋಕ್ಕೆ. ವಿದ್ಯಾಭ್ಯಾಸ ಕೊಡ್ಸೋದಾದ್ಮೇಲೆ ಆ ವಿದ್ಯಾಭ್ಯಾಸ ಟೈಮ್ನಲ್ಲಿ ಆ ಕಾಡಿನಲ್ಲಿ ಯಾಗ ಯಜ್ಞಾದಿಗಳಿಗೆ ಅಡ್ಡಿ ಮಾಡ್ತಾ ಇದ್ದಂಥ ರಾಕ್ಷಸರನ್ನು ಕೊಲ್ದಾಕು ಅಂತ ರಾಮನಿಗೆ ಹೇಳ್ತಾನೆ ವಿಶ್ವಾಮಿತ್ರ. ರಾಮ ಆ ರಾಕ್ಷಸರನ್ನು ಕೊಂದು ಪೌರುಷನ ಮೆರಿತಾನೆ. ರಾಮ ಲಕ್ಷ್ಮಣರು ದೊಡ್ಡವರಾಗಿರ್ತಾರೆ. ಆಗ ಮಿಥಿಲೆನಲ್ಲಿ ಸೀತೆಗೆ ಸ್ವಯಂವರ ಮಾಡೋ ಸುದ್ದಿ ವಾಲ್ಮೀಕಿ ವಿಶ್ವಾಮಿತ್ರರಿಗೆ ಗೊತ್ತಾಗತ್ತೆ. ಅವರು ರಾಮ ಲಕ್ಷ್ಮಣನ ಕರ್ಕೊಂಡು ಮಿಥಿಲೆಗೆ ಹೋಗ್ತಾರೆ. ಮಿಥಿಲೆ ಅಂದರೆ ಜನಕರಾಜನ ಆಸ್ಥಾನ. ಅಲ್ಲಿ ಮಿಥಿಲೆಯಲ್ಲಿ ಜನಕರಾಜನ ಆಸ್ಥಾನ. ಜನಕರಾಜ ಒಂದು ಶಿವಧನಸ್ಸನ್ನ ಇಟ್ಟಿರ್ತಾನೆ. ಅದನ್ನು ಯಾರು ಮುರಿತಾರೋ ಅವ್ರಿಗೆ ಸೀತೆನ ಕೊಡ್ತೀನಿ ಅಂತ ಹೇಳಿರ್ತಾನೆ. ಎಷ್ಟೋ ಜನ ಪ್ರಯತ್ನ ಪಟ್ಟರು ಆಗಿರಲ್ಲ. ರಾಮ ಬಂದು ಶಿವಧನಸ್ಸನ್ನ ಮುರಿತಾನಲ್ಲಿ. ಮುರಿದು ಆದಮೇಲೆ ಸೀತೆ ಅವನ ರಾಮನ್ನ ವರಿಸ್ತಾಳೆ. ರಾಮ, ಸೀತೆ, ಲಕ್ಷ್ಮಣ ಎಲ್ಲ ಅಯೋಧ್ಯೆಗೆ ಬರ್ತಾರೆ. ಅಯೋಧ್ಯೆ ದಶರಥ ರಾಜ ಏನು ಮಾಡ್ತಾನೆ, ರಾಮನಿಗೆ ನೀನೇ ಆ ಅಯೋಧ್ಯೆಯ ಮುಂದಿನ ರಾಜ ಅಂತ ರಾಮನಿಗೆ ನಿರ್ಧಾರ, ರಾಮನ್ನ ರಾಜ ಮಾಡಬೇಕು ಅಂತ ನಿರ್ಧಾರ ಮಾಡಿ ದಶರಥ ಆ ಸುದ್ದಿನ ರಾಮನಿಗೆ ಹೇಳ್ತಾನೆ. ರಾಮನಿಗೆ ಪಟ್ಟಾಭಿಷೇಕ ಆಗತ್ತೆ ಅಂತ ಇಡೀ ಅಯೋಧ್ಯೆ ಸಂಭ್ರಮದಿಂದ ಖುಷಿಯಿಂದ ಕುಣಿದಾಡತ್ತೆ. ಏನು ಊರೆಲ್ಲ ಸಿಂಗಾರ ಆಗತ್ತೆ, ಜನ ಬರ್ತಾರೆ, ಜನ ನಾಟ್ಯ, ಸಂಗೀತ, ವಿನೋದ ಎಲ್ಲ ಆಗ್ತಾನೆ ಇರತ್ತೆ. ಆಗ ಕೈಕೇಯಿ ಹತ್ರ ದಶರಥ ಬರ್ತಾನೆ. ರಾಮನಿಗೆ ಪಟ್ಟಾಭಿಷೇಕ ಮಾಡ್ತೀನಿ ಅಂತ ದಶರಥ ಬಂದು ಕೈಕೇಯಿ ಹತ್ರ ಹೇಳ್ತಾನೆ. ಕೈಕೇಯಿ ಆಮೇಲೆ ಮಂಥರೆ ಹತ್ರ ಬರ್ತಾಳೆ. ಮಂಥರೆ ಕೈಕೇಯಿ ದಾಸಿ. ಮಂಥರೆ ಹತ್ರ ಬಂದು ಕೈಕೇಯಿ ಹೇಳ್ತಾಳೆ, ನೋಡು ರಾಮನಿಗೆ ಪಟ್ಟಾಭಿಷೇಕ ಅಂತೆ ನಾಳೆ ಅಂತ. ಅವಾಗ ಮಂಥರೆ ಕೈಕೇಯಿಗೆ ಬೈತಾಳೆ, ಅಲ್ಲ ನಿನ್ನ ಮಗ ಭರತ ಇದ್ದಾನೆ, ಅವನನ್ನು ಬಿಟ್ಬಿಟ್ಟು ರಾಮನಿಗೆ ಪಟ್ಟ ಕಟ್ತೀನಿ ಅಂತ ನಿಮ್ಮ ಯಜಮಾನ್ರು ಹೊರಟಿದ್ದಾರೆ, ನೀನು ಅದನ್ನು ಕೇಳಿಸ್ಕೊಂಡು ಸುಮ್ಮನೆ ಬಂದಿದೆಯಲ್ಲ, ನಿನಗೆ ವರ ಕೊಟ್ಟಿದ್ದಾನೆ ದಶರಥ, ಆ ವರದಲ್ಲಿ ಒಂದು ಎರಡು ವರ ಕೇಳ್ಕೊ ನೀನು, ಒಂದು ಭರತನಿಗೆ ಪಟ್ಟಾಭಿಷೇಕ ಆಗಬೇಕು, ಇನ್ನೊಂದು ರಾಮನ್ನ ಕಾಡಿಗೆ ಕಳಿಸ್ಬೇಕು ಅಂತ. ಹಂಗೆ ಕೇಳ್ಕೊಂಡ್ರೆ ನಿನ್ನ ಮಗ ರಾಜ ಆಗ್ತಾನೆ, ರಾಮ ರಾಜ ಆದರೆ ನೀನು ದಾಸಿ ಥರನೇ ಇರ್ತೀಯ ಅಂತ ಮಂತ್ರೆ ಕೈಕೇಯಿಗೆ ಹೇಳ್ಬಿಡ್ತಾಳೆ. ಅವಾಗ ಕೈಕೇಯಿ ಅರಮನೆಯಲ್ಲಿ ಬಂದು ಅಲ್ಲಿ ಆಭರಣ ಎಲ್ಲ ಕಿತ್ತಾಕೊಂಡು ತಲೆ ಕೂದಲೆಲ್ಲ ಕೆದರ್ಕೊಂಡು ಬಿದ್ದು ಅಳ್ತಾ ಇರ್ತಾಳೆ. ದಶರಥ ಬಂದು ಕೇಳ್ತಾನೆ, ಯಾಕೆ ಹಿಂಗಿದೆಯಾ ಅಂತ. ಕೈಕೇಯಿ ಅವಾಗ ನನಗೆ ಎರಡು ವರ ಕೊಟ್ಟಿದ್ಯಲ್ಲ ನೀನು, ಅದನ್ನು ಇವಾಗ ಕೇಳ್ತೀನಿ ಕೊಡ್ತೀಯ ಅಂತಾಳೆ. ಸರಿ ಅಂತಾನೆ ದಶರಥ. ಅವಾಗ ಕೈಕೇಯಿ ಎರಡು ವರ ಅಂತ ಕೇಳ್ತಾಳೆ. ಒಂದು ರಾಮ ಕಾಡಿಗೆ ಹೋಗಬೇಕು, ಇನ್ನೊಂದು ಭರತನಿಗೆ ಪಟ್ಟಾಭಿಷೇಕ ಆಗಬೇಕು ಅಂತ. ದಶರಥ ಸುಸ್ತಾಗಿ ಮಲ್ಕೊಂಡ್ಬಿಡ್ತಾನಲ್ಲಿ ಈ ವರ ಕೇಳಿ. ಅವನು ದಶರಥನಿಗೆ ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಇಷ್ಟ ಇತ್ತಲ್ಲ, ಅದಾಗಲ್ವಲ್ಲ ಇವಾಗ. ಸರಿ, ಹೆಂಡತಿ ಕೊಟ್ಟಿರೋ ವರನೂ ಕಾಪಾಡ್ಕೋಬೇಕಲ್ಲ, ಸರಿ ಅಂತ ಸುಸ್ತಾಗಿ ಬಿದ್ದೋಗ್ತಾನೆ. ಆಮೇಲೆ ರಾಮನ ಹತ್ರ ಬರ್ತಾನೆ. ರಾಮ ಬಂದು ಹೇಳ್ತಾನೆ, ರಾಮನಿಗೆ ಹೇಳ್ತಾನೆ, ನಿನಗೆ ಪಟ್ಟಾಭಿಷೇಕ ಇಲ್ಲಪ್ಪ, ನೀನು ಕಾಡಿಗೆ ಹೋಗ್ಬೇಕಂತ. ರಾಮ, ಇಲ್ಲ ಅಪ್ಪಾಜಿ, ನಾನು ಹೋಗೇ ಹೋಗ್ತೀನಿ ಕಾಡಿಗೆ, ನಿನ್ನ ಮಾತನ್ನ ಮೀರಲ್ಲ ಅಂತ ಅಂದ್ಬಿಟ್ಟು ಕಾಡಿಗೆ ಹೊರಡ್ತಾನೆ. ಸರಿಯೂ ನದಿ ತನಕ ಅಯೋಧ್ಯ ಜನ ಎಲ್ಲ ಬರ್ತಾರೆ ರಾಮನಿಗೆ, ನಾವು ಬರ್ತೀವಿ ನಿನ್ನ ಜೊತೆ ಕಾಡಿಗೆ ಅಂತ. ಸರಿಯೂ ನದಿ ದಾಟುವಾಗ ರಾಮ ಹೇಳ್ತಾನೆ, ಇಲ್ಲ ನಾನು ಹೋಗ್ತೀನಿ, ಪಿತೃವಾಕ್ಯ ಪರಿಪಾಲನೆ ಮಾಡೋಕ್ಕೆ ನಮಗೆ ಕರ್ತವ್ಯ ಆದ್ದರಿಂದ ನಾನು ಹೋಗ್ತೀನಿ, ನೀವೆಲ್ಲ ಬರಬೇಕಾಗಿಲ್ಲ, ನೀವು ಇಲ್ಲೇ ಇರಿ, ವನವಾಸ ಮುಗಿದ್ಮೇಲೆ ಬರ್ತೀನಿ ಅಂತ ವಾಪಸ್ ಹೊರಟೋಗ್ತಾನೆ ಕಾಡಿಗೆ. ಕಾಡಿಗೆ ಬರ್ತಾನೆ. ಆವಾಗ ಭರತ ಕೈಕೇಯಿ ಹತ್ರ ಎಲ್ಲೋ ಹೋಗಿದ್ದವನು ಕೈಕೇಯಿ ಹತ್ರ ಬರ್ತಾನೆ. ಬಂದಾಗ ಕೈಕೇಯಿ ಅವನಿಗೆಲ್ಲ ಹೇಳ್ತಾಳೆ, ನಾಳೆ ನಿನಗೆ ಪಟ್ಟಾಭಿಷೇಕ ಮಾಡ್ತಾರೆ ಅಂತ. ಭರತ ಸಿಟ್ಕೊಂಡ್ಬಿಡ್ತಾನೆ, ಇಲ್ಲ ಅಣ್ಣ ಇರುವಾಗ ನನಗೆ ಹೆಂಗೆ ಪಟ್ಟಾಭಿಷೇಕ ಆಗಬೇಕು, ಅಣ್ಣನಿಗೆ ಆಗಬೇಕು ಅಂತ ಭರತ, ನಾನು ಅಣ್ಣನ ಕರ್ಕೊಂಬರ್ತೀನಿ ಕಾಡಿಗೆ ಹೋಗಿ ಅಂತ ಕಾಡಿಗೆ ಬರ್ತಾನೆ. ಭರತ ಕಾಡಿಗೆ ಬಂದು ರಾಮ ಅಲ್ಲಿ ಕೂತಿರ್ತಾನೆ. ರಾಮನ್ನ ಕೇಳ್ತಾನೆ, ಹಿಂಗೆ ಹಿಂಗೆ ಬಾ, ನೀನೇ ಬಂದು ಪಟ್ಟ ವಹಿಸ್ಕೊ ಅಂತ. ರಾಮ ಹೇಳ್ತಾನೆ, ಇಲ್ಲ ಪಿತೃವಾಕ್ಯ ಪರಿಪಾಲನೆ ನನಗೆ ಇಂಪಾರ್ಟೆಂಟು, ನಾನಿರ್ತೀನಿ, ನೀನೇ ಹೋಗಿ ರಾಜ್ಯ ಆಳು ಅಂತಾನೆ. ಹಾಗಾದರೆ ನೀನು ಇಲ್ಲದೇ ಇದ್ರೆ ನಿನ್ನ ಪಾದುಕೆನಾದರೂ ಕೊಡು ಅಂತ ಭರತ ಏನು ಮಾಡ್ತಾನೆ, ರಾಮನ ಪಾದುಕೆನ ಇಸ್ಕೊಂಡು ಅಲ್ಲಿನ ಕಾಡಿನಿಂದ ಹೊರಡ್ತಾನೆ. ಕಾಡಿಂದ ಹೊರಟು ಬಂದಾಗ ಬಂದು ಇದರಲ್ಲಿ ರಾಜ್ಯಭಾರ ರಾಮನ ಪರವಾಗಿ ಸಿಂಹಾಸನದ ಮೇಲೆ ಪಾದುಕೆ ಇಟ್ಬಿಟ್ಟು ರಾಜ್ಯಭಾರ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಲಕ್ಷ್ಮಣ, ಇವಳು ಶೂರ್ಪನಖಿ ಇರ್ತಾಳೆ ಕಾಡಿನಲ್ಲಿ. ಶೂರ್ಪನಖಿ ರಾವಣನ ತಂಗಿ. ಅವಳು ರಾಮನ ಮದುವೆ ಮಾಡ್ಕೋಬೇಕು ಅಂತ ಬಂದು ರಾಮನ್ ಕೇಳ್ತಾಳೆ. ರಾಮ, ಇಲ್ಲಮ್ಮ, ನಾನು ಏಕಪತ್ನಿ ವ್ರತಸ್ಥ, ನಾನು ಮದುವೆ ಮಾಡ್ಕೊಳ್ಳಲ್ಲ, ನೀನು ಬೇರೆ ಯಾರನ್ನಾದ್ರು ಮಾಡ್ಕೊಂಡಾಗ ಈ ಲಕ್ಷ್ಮಣನ್ಗೆ ಹೇಳ್ತಾನೆ, ಅವಳನ್ನು ವಿಚಾರಿಸ್ಕೊಳಪ್ಪ ನೀನು ಅಂತ. ಲಕ್ಷ್ಮಣ ಅವಳಿಗೆ ಕಿವಿ ಮೂಗು ಎಲ್ಲ ಕತ್ತರಿಸ್ಬಿಡ್ತಾನೆ ಶೂರ್ಪನಖಿಗೆ. ಶೂರ್ಪನಖಿ ವಾಪಸ್ ಶ್ರೀಲಂಕಾಗೆ ಹೋಗಿ ರಾವಣನಿಗೆ ಹೇಳ್ತಾಳೆ, ನೋಡು ರಾಮ ಲಕ್ಷ್ಮಣ ಅಂತ ಇದ್ದಾರೆ ಅಲ್ಲಿ, ಅವರು ನನ್ನ ಮುಖ ಎಲ್ಲ ಹಿಂಗೆ ವಿರೂಪ ಮಾಡಿದ್ರು ಅಂತ. ಅವಾಗ ರಾವಣ ಏನು ಮಾಡ್ತಾನೆ, ಅವಾಗ ಇಲ್ಲ ನಾನು ಇದಕ್ಕೆ ಪ್ರತೀಕಾರ ತಗೋತೀನಿ ಅಂತ ಅವನ ಶಿಷ್ಯ ತನ್ನ ಮಾರೀಚನಿಗೆ ಹೇಳ್ತಾನೆ, ನೀನು ಬಂಗಾರದ ಜಿಂಕೆ ರೂಪ ತರಿಸ್ಬಿಟ್ಟು ಕಾಡಿಗೆ ಹೋಗು, ಬಂಗಾರದ ಜಿಂಕೆ ರೂಪ ಧರಿಸ್ಬಿಟ್ಟು ಕಾಡಿಗೆ ಹೋಗು, ಸೀತೆ ನಿನ್ನ ನೋಡಿ ಆಕರ್ಷಿತಳಾಗೋಂಗೆ ಮಾಡು, ಆವಾಗ ನಾನು ಸೀತೆನ ಕರ್ಕೊಂಬಂದ್ಬಿಡ್ತೀನಿ ಅಂತ ಅವನ ಪ್ಲ್ಯಾನ್ ಹೇಳ್ತಾನೆ. ಸರಿ, ಮಾರೀಚ ಬರ್ತಾನೆ ಬಂಗಾರದ ಜಿಂಕೆಯಾಗಿ ಅಲ್ಲಿ ಬರ್ತಾನೆ. ಅವಳು ಸೀತೆ ಅದನ್ನು ನೋಡ್ತಾಳೆ, ನನಗೆ ಬೇಕು ಅಂತಾಳೆ. ರಾಮ ಅದನ್ನು ಹಿಡ್ಕೊಂಬರ್ತೀನಿ ಅಂತ ಕಾಡು ಒಳಗೆ ಹೋಗ್ತಾನೆ. ಅಷ್ಟರಲ್ಲಿ ಲಕ್ಷ್ಮಣ ಸೀತೆನ ಕಾವಲು ಕಾಯ್ತಾ ಇರ್ತಾನೆ. ರಾಮ ಮಾರೀಚನಿಗೆ ಕೊಂದಾಗ ಹೇ ಲಕ್ಷ್ಮಣ ಹೇ ಲಕ್ಷ್ಮಣ ಅಂತ ಮಾರೀಚ ಕೂಗ್ಬಿಟ್ಟು ಸತ್ತೋಗ್ತಾನೆ. ಇವಳಿಗೆ ಸೀತೆಗೆ ಭಯ ಶುರು ಆಗ್ಬಿಡುತ್ತೆ. ರಾಮನ್ಗೆ ಏನೋ ಆಗೋಗ್ಬಿಟ್ಟಿದೆ, ನೀನು ಹೋಗು ಹೋಗು ಅಂತ ಲಕ್ಷ್ಮಣನ್ಗೆ ಹೇಳ್ತಾಳೆ. ಇಲ್ಲ ಏನೂ ಆಗಲ್ಲ, ರಾಮನ್ಗೆ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಲಕ್ಷ್ಮಣ ಎಷ್ಟು ಹೇಳಿದ್ರು ಸೀತೆ ಕೇಳೋದೆಲ್ಲ, ನೀನು ಹೋಗಲೇಬೇಕು ಅಂತಾಳೆ. ಅವಾಗ ಲಕ್ಷ್ಮಣ ಏನು ಮಾಡ್ತಾನೆ, 3 ಗೆರೆ ಎಳಿತಾನೆ.
ಅದಕ್ಕೆ ನೀನು ಈ ಗೆರೆನ ಯಾವುದೇ ಕಾರಣಕ್ಕೂ ದಾಟಬೇಡ, ದಾಟಿದ್ರೆ ಅದನ್ನೇ ನಾವು ಲಕ್ಷ್ಮಣ ರೇಖೆ ಅನ್ನೋದು, ದಾಟಿದ್ರೆ ನಿನ್ಗೆ ಅಪಾಯ, ನಾನು ಹೋಗಿ ರಾಮನ್ ಕರ್ಕೊಂಬರ್ತೀನಿ ಅಂತ ಕಾಡೊಳಗೆ ಹೊರ್ಟೋಗ್ತಾನೆ. ಈ ಟೈಮ್ ಕಾದಿದ್ದು ರಾವಣ ಏನು ಮಾಡ್ತಾನೆ, ಸನ್ಯಾಸಿ ವೇಷ ಧರಿಸಿ ಆಶ್ರಮಕ್ಕೆ ಬಂದು ಭಿಕ್ಷಾಂದೇಹಿ ಅಂತಾನೆ. ಸೀತೆ ಭಿಕ್ಷೆ ಹಾಕಕ್ಕೆ ಬರ್ತಾಳೆ. ನೀನು ಅಲ್ಲೇ ನಿಂತ್ಕೊಂಡು ಹೆಂಗಮ್ಮ ಭಿಕ್ಷೆ ಹಾಕ್ತೀಯ, ಮುಂದಕ್ಕೆ ಬಾ ಅಂತಾನೆ. ಅವಳು ದಾಟ್ಕೊಂಡು ಬಂದ್ಬಿಡ್ತಾಳೆ ಲಕ್ಷ್ಮಣ ರೇಖೆನ. ಅವಾಗ ರಾವಣ ಏನು ಮಾಡ್ತಾನೆ, ತನ್ನ ನಿಜರೂಪ ಧರಿಸಿ ಸೀತೆನ ಎತ್ಕೊಂಡು ಹೊರ್ಟೋಗ್ತಾನೆ. ಸೀತೆ ಎತ್ಕೊಂಡು ಹೋಗುವಾಗ ಅವಳು ಎಷ್ಟು ಬೇಡ ಬೇಡ ಅಂತಂದರೂ ಕೇಳೋದೆಲ್ಲ, ಸೀತೆನ ಎತ್ಕೊಂಡು ಹೋಗ್ತಾನೆ. ಅವಳು ಹೋಗೋವಾಗ ತನ್ನ ಆಭರಣ ಎಲ್ಲ ಅಲ್ಲಿ ಗಂಟು ಕಟ್ಟಿ ಇಲ್ಲಿ ಮೂಟೆ ಎಸಿತಾಳೆ, ಆಭರಣ ಎಸಿತಾಳೆ. ಅಷ್ಟರೊಳಗೆ ರಾವಣನಿಗೆ ಜಟಾಯು ಅಡ್ಡ ಬರ್ತಾನೆ. ಜಟಾಯು ಅಡ್ಡ ಬಂದು ನೀನು ಮಾಡ್ತಾ ಇರೋ ತಪ್ಪು ಅಂತ ಪ್ರತಿರೋಧ ಹೊಡ್ತಾನೆ. ರಾವಣ ಜಟಾಯು ಜೊತೆ ಯುದ್ಧ ಮಾಡಿ ಜಟಾಯು ರೆಕ್ಕೆ ಎಲ್ಲ ಕತ್ತರಿಸ್ತಾನೆ. ಜಟಾಯು ಅಲ್ಲಿ ಬಿದ್ದೋಗ್ತಾನೆ. ಇವರನ್ನು ಹುಡ್ಕೊಂಡು, ಸೀತೆಯನ್ನು ಹುಡ್ಕೊಂಡು ಅಷ್ಟರೊಳಗೆ ರಾಮ ಲಕ್ಷ್ಮಣ ಬರ್ತಾ ಇರ್ತಾರೆ. ಜಟಾಯು ಹತ್ರ ಕತೆ ಕೇಳ್ತಾರೆ. ಆಮೇಲೆ ಏನು ಮಾಡ್ತಾರೆ, ಮುಂದಕ್ಕೆ ಬರ್ತಾರೆ. ಇದೇ ದಾರಿಯಲ್ಲಿ ಹೋದ ಅಂತ ಮುಂದಕ್ಕೆ ಬರೋವಾಗ ಕಿಷ್ಕಿಂದನಲ್ಲಿ ಹನುಮಂತನ ದರ್ಶನ ಆಗತ್ತೆ. ಸುಗ್ರೀವ ಅಲ್ಲಿ ಕಿಷ್ಕಿಂದಲ್ಲಿ ರಾಜ್ಯಭಾರ ಆಡ್ತಾ ಇರ್ತಾನೆ. ಹನುಮಂತ ಯಾರೋ ಬಂದಿದ್ದಾರೆ ನೋಡ್ಕೊಂಡ್ ಬರ್ತೀನಿ ಅಂತ ಹನುಮಂತ ಬರ್ತಾನೆ. ರಾಮ ಲಕ್ಷ್ಮಣರು ಕಾಣಿಸ್ತಾರೆ. ಹನುಮಂತ ಅವ್ರಿಗೆ ನಮಸ್ಕಾರ ಮಾಡ್ತಾನೆ. ಆ ಕತೆ ಮುಂದೆ ಇದೆ. ಆಮೇಲೆ ರಾಮ ಲಕ್ಷ್ಮಣರು ಹೇಳ್ಕೊತಾರೆ. ಸರಿ ಹನುಮಂತ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಬರ್ತಾನೆ. ಸಮುದ್ರದ ತನಕ ಬರ್ತಾರೆ. ಸಮುದ್ರದಲ್ಲಿ ಲಂಕೆ ರಾವಣ ಸೀತೆನ ಎತ್ಕೊಂಡು ಹೊರಟೋಗಿದ್ದ. ಸಮುದ್ರದಲ್ಲಿರೋ ದ್ವೀಪದ ಶ್ರೀಲಂಕೆನಲ್ಲಿ ಸೀತೆನ ಅಡಗಿಸಿಟ್ಟಿದೆ ಅಂತ ಸುದ್ದಿ ಸಿಗತ್ತೆ. ಹನುಮಂತ ಏನು ಮಾಡ್ತಾನೆ, ಸಮುದ್ರ ಲಂಘನ ಮಾಡಿ ಸೀತೆನ ಕಂಡುಹಿಡಿತೀನಿ ಅಂತ ಹೊರಗೆ ಬರ್ತಾನೆ. ಹೊರಟು ಬಂದಾಗ ಇಲ್ಲಿ ಸೀತೆನ ಅಶೋಕವನದಲ್ಲಿ ರಾವಣ ಬಂಧಿಸಿಟ್ಬಿಡ್ತಾನೆ, ಅದು ಶ್ರೀಲಂಕಾ. ಆವಾಗ ಹನುಮಂತ ತನ್ನ ನಿಜ ರೂಪ ಧರಿಸಿ ಸೀತೆನ ಕಂಡು ರಾಮ ತನಗೆ ಕೊಟ್ಟಿದ್ದ ಮುದ್ರಿಕೆ ಉಂಗುರನ ಸೀತೆಗೆ ತೋರಿಸಿ ತಾನ ರಾಮನ ಬಂಟ ಅಂತ ಅವಳನ್ನು ನಂಬಿಸಿ ಅವಳನ್ನು ಹೆಲ್ಪ್ ಮಾಡ್ತೀನಿ ಅಂತ ಕೇಳ್ತಾಳೆ. ಉಂಗುರ ಇಟ್ಕೊಂಡು ಕೇಳಿ ಅದನ್ನು ಹೇಳ್ತಾನೆ. ಸರಿ, ಸೀತೆ ಏನು ಮಾಡ್ತಾಳೆ, ಅವನನ್ನು ನಂಬಿ ಹೋಗಪ್ಪ ನೀನು ರಾಮನಿಗೆ ಸುದ್ದಿ ಹೇಳು ಅಂತ ಹೇಳಿ ಕಳಿಸ್ತಾಳೆ. ರಾಮ ಸುಮ್ಮನೆ, ಹನುಮಂತ ಸುಮ್ಮನೆ ಹೋಗೋದೇನು ಅಂತ ಲಂಕೆ ಸುಟ್ಬಿಟ್ಟು ಬರ್ತಾನೆ. ಅದೆಲ್ಲ ಕತೆ, ಲಂಕಾ ದಹನ ಮಾಡಿದ ಕತೆ ಎಲ್ಲ ನಿಮಗೆ ಗೊತ್ತು. ಆಮೇಲೆ ರಾಮ ಏನು ಮಾಡ್ತಾನೆ, ಸಮುದ್ರಕ್ಕೆ ಸೇತುವೆ ಕಟ್ಟಿ ರಾವಣನ ಮೇಲೆ ಯುದ್ಧ ಮಾಡ್ತಾರೆ. ರಾಮ ರಾವಣರ ಯುದ್ಧ ತುಂಬ ದೊಡ್ಡ ಕತೆ. ಅದು ಇಂದ್ರಜಿತುವಿಂದ ಹಿಡಿದು ಕುಂಭಕರ್ಣನಿಂದ ಹಿಡಿದು ಎಲ್ಲರೂ ಸಾಯ್ತಾರೆ. ಅದಕ್ಕೆ ಮುಂಚೆ ವಿಭೀಷಣ ಬಂದು ರಾಮನಿಗೆ ಶರಣಾಗ್ತಾನೆ. ರಾಮ ಅವನಿಗೆ ರಕ್ಷಣೆ ಕೊಡ್ತಾನೆ. ಕಾಳಗ ಶುರು ಆಗತ್ತೆ. ವಿಭೀಷಣ ರಾಮ ಕಡೆಗೆ ರಾಮನನ್ನು ಕೊಂದು ರಾವಣ ಇಲ್ಲಿ ಸಾಯ್ತಾನೆ. ರಾವಣನ ಸತ್ತ ಮೇಲೆ ರಾಮ ಏನು ಮಾಡ್ತಾನೆ, ವಿಭೀಷಣನಗೆ ಲಂಕೆಯ ಅಧಿಪತಿ ಅಂತ ಪಟ್ಟಾಭಿಷೇಕ ಮಾಡಿ ಸೀತೆ ಲಕ್ಷ್ಮಣನ ಜೊತೆ ಅಯೋಧ್ಯೆಗೆ ವಾಪಸ್ ಬರ್ತಾನೆ ಪುಷ್ಪಕ ವಿಮಾನದಲ್ಲಿ. ಪುಷ್ಪಕ ವಿಮಾನ ಎಲ್ಲ ಇದು ಆಗಲ್ಲ, ಅದರಿಂದ ಎಲ್ಲ ಜೊತೆ ವಾಪಸ್ ಅಯೋಧ್ಯೆಗೆ ಬರ್ತಾನೆ. ಅಯೋಧ್ಯೆಗೆ ಬಂದು ಇಲ್ಲಿ ಜನ ಎಲ್ಲ ಓ ರಾಮ ಬಂದ ವಾಪಸ್ ಅಂತ ತುಂಬ ಸಂತೋಷ ಸಂಭ್ರಮ ಪಡ್ತಾರೆ. ಆಮೇಲೆ ಇಲ್ಲಿ ರಾಮನಿಗೆ ಪಟ್ಟಾಭಿಷೇಕ ಆಗತ್ತೆ, ರಾಮರಾಜ್ಯ ಶುರು ಆಗತ್ತೆ ಅಲ್ಲಿಂದ. ಇದು ಈ ಕತೆ. ಇದನ್ನು ಡಿಪಿಕ್ಟ್ ಮಾಡೋಕ್ಕೆ ನಾವು ಇಲ್ಲಿ ಈ ಸಲ ಪ್ರಯತ್ನ ಪಟ್ಟಿದ್ದೀವಿ.
ಕಳೆದ 50 ವರ್ಷದಿಂದ ಬೊಂಬೆ ಇಡ್ತಾ ಇದ್ದೀವಿ. ಪ್ರತಿ ವರ್ಷ ಒಂದೊಂದು ಥೀಮ್ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಈ ವರ್ಷ ರಾಮಾಯಣನ ಡಿಫೀಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಬೊಂಬೆ ರೂಪದಲ್ಲಿ ರಾಮಾಯಣನ ಎಲ್ಲ ಸಾರ್ವಜನಿಕರಿಗೆ ತೋರಿಸ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದೀವಿ.
ಬೇಡ ಅಂತ.